Vishwa Bharathi ಯ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಕಷ್ಟಕ್ಕಾದವನೇ ನೆಂಟ, ಗೆಳೆಯ, ಬಂಧು, ಬಳಗ ಅಂತಾರೆ. ಇದೇ ರೀತಿ ಜನಸಾಮಾನ್ಯರ ಕಷ್ಟ, ನಷ್ಟ, ನೋವು, ನಲಿವುಗಳಿಗೆ ಸ್ಪಂದಿಸುವ ಗುಣ ಕೆಲವರಲ್ಲಿ ಮಾತ್ರ ಇರುತ್ತೆ. ಇಂತಹ ಗುಣಗಳನ್ನು ಮೈಗೂಡಿಸಿಕೊಂಡಿರುವವರೇ ಭಾಗ್ಯರಾಜ್. ಬೆಂಗಳೂರು ನಗರ ಜಿಲ್ಲೆ ಯಲಹಂಕ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ SC/ST ಘಟಕದ ಅಧ್ಯಕ್ಷರು ಈ ಭಾಗ್ಯರಾಜ್. ಇಡೀ ಪ್ರಪಂಚವನ್ನು ಇನ್ನಿಲ್ಲದಂತೆ ಕಾಡಿ ತೊಂದರೆ ಕೊಟ್ಟ ಕರೋನಾ ಸಂಕಷ್ಟದ ವೇಳೆ ಈ ಭಾಗ್ಯರಾಜ್ ಫುಡ್ ಕಿಟ್, ಅಕ್ಕಿ, ಮಾಸ್ಕ್ ಸೇರಿದಂತೆ ಯಲಹಂಕ ಮತ್ತು LBS ನಗರಗಳಲ್ಲಿ ಓಡಾಡಿ ತಮ್ಮ ಕೈಲಾದ ಜನಸೇವೆ ಮಾಡಿದ್ದಾರೆ. ತನ್ನ ಬಳಿ ಇಲ್ಲದಿದ್ದರೂ ಕಷ್ಟ, ಸಮಸ್ಯೆ ಎಂದು ಬಂದ ಜನರಿಗೆ ಸ್ಪಂದಿಸಿ ಸಹೃದಯತೆ ತೋರಿದ್ದಾರೆ. ಯಲಹಂಕದ LBS ನಗರದ ವಾಸಿಯಾಗಿರ್ತಕ್ಕಂಥ ಭಾಗ್ಯರಾಜ್ ಇದೇ ಜನವರಿ 20ಕ್ಕೆ ಹುಟ್ಟುಹಬ್ಬ ಆಚರಿಸಿಕೊಂಡಿದ್ದಾರೆ. ಬಡ ಜನರ ಭಾಗ್ಯರಾಜ್ಗೆ ಯಲಹಂಕ ಬ್ಲಾಕ್ ಕಾಂಗ್ರೆಸ್ನ ಹಿರಿಯ ಮುಖಂಡರಾದ ಕೇಶವರಾಜಣ್ಣ, ಗೋಪಾಲಕೃಷ್ಣ, ಮಾರುತಿ, ಬಾಬು ಮೊದಲಾದವರು ವಿಶ್ ಮಾಡಿದ್ದಾರೆ. ಇನ್ನು ಯಲಹಂಕ LBS ನಗರದ ಡೇವಿಡ್, ಮುತ್ತುಕುಮಾರ್, ಫ್ರಾನ್ಸಿಸ್ ರವರು ಶುಭ ಹಾರೈಸಿದ್ದಾರೆ. LBS ನಗರದ ಆಪ್ತರಾದ ಬಾಬು, ಪ್ರಶಾಂತ್, ನದೀಂ, ಸತ್ಯರಾಜ್, ರಾಮಕೃಷ್ಣ, ಬಾಷಾ, ಇಳವರಸನ್, ರಾಬರ್ಟ್, ಜೋವಿ, ಶಶಿ, ಭರತ್ ಮತ್ತು ಚಿನ್ನು ಮೊದಲಾದವರು ವಿಶ್ ಮಾಡಿದ್ದಾರೆ. ಹಾಗೆಯೇ ಭಾಗ್ಯರಾಜ್ ಮತ್ತು ಭಾಗ್ಯರಾಜ್ರವರ ಕುಟುಂಬಕ್ಕೆ ಶುಭವಾಗಲಿ. ಭಾಗ್ಯರಾಜ್ ಇದೇ ರೀತಿ ಜನಸೇವೆಯಲ್ಲಿ ಎತ್ತರೆತ್ತರಕ್ಕೆ ಬೆಳೆಯಲಿ.
ಈ ಭಾಗದ ಸಮಾಜ ಸೇವಕ. ಇಲ್ಲಿ ಸಾಕಷ್ಟು ಬಡಬಗ್ಗರ ಬಗ್ಗೆ ಅವ್ರಿಗೆ ಕಾಳಜಿ ಇರೋದ್ರಿಂದ ಅವರು ಇಲ್ಲಿ ಮಾಡ್ತಾರಂಥ ಕೆಲವು ಕೆಲಸಗಳಿಂದ ಅವ್ರನ್ನ ಕಾಂಗ್ರೆಸ್ ಪಕ್ಷ ಗುರುತಿಸಿ ಮೊದಲಿಗೆ ವಾರ್ಡಾಧ್ಯಕ್ಷರು ಮಾಡಿದ್ರು. ಆಮೇಲೆ ಈಗ ಬ್ಲಾಕ್ SC Morcha ಅಧ್ಯಕ್ಷರು ಮಾಡಿದ್ದಾರೆ. ನಮ್ಮ ಪಾರ್ಟಿಗೆ ಸಾಕಷ್ಟು ದುಡಿದಿದ್ದಾರೆ. ಅದರಲ್ಲಿ ಅವರ ಸಮಾಜ ಸೇವೆ ಅನ್ನೋದನ್ನು ಏನಿದೆ, ಅವರು ಎಲ್ಲ ಲೀಡ್ರುಗಳಿಗೂ ಯಾವುದೇ ಬರ್ತಡೇ ಆಗಲಿ ಅಥವಾ ಯಾವ ಇಂದಿರಾ ಗಾಂಧಿಯವರ ಡೆತ್ ಆ್ಯನಿವರ್ಸರಿ ಅಥವಾ ಹುಟ್ಟುಹಬ್ಬ ಏನೇ ಇರಲಿ, ನಮ್ಮ ಪಕ್ಷದ ಯಾವುದೇ ನಾಯಕರಾಗಲಿ ಅವ್ರಿಗೇನೇ ಕಾರ್ಯಕ್ರಮ ಆದರೂ ಇಲ್ಲಿ ಬಂದು ಬಡಬಗ್ಗರಿಗೆ ಊಟ, ಅವ್ರ ಕೈಲಾಗದಂಥ ಸಹಾಯ ಮಾಡಿ ಸಾಕಷ್ಟು ಕಾರ್ಯಕ್ರಮ ಮಾಡವ್ರೆ. ಇವತ್ತು ಕೂಡ ನನ್ನ ಹುಟ್ಟುಹಬ್ಬ ಬೇಡ, ನಾನು ಹುಟ್ಟುಹಬ್ಬ ಮಾಡ್ಕೊಳಲ್ಲ, ಆ ಥರದ್ದು ನನಗೆ ಬೇಡ ಅಂದರೂ ಕೂಡ ಅವರ ಅಭಿಮಾನಿಗಳೇನಿದ್ದಾರೆ ಹುಡುಗರು, ಅವರೆಲ್ಲ ಸೇರಿ ಈ ಕಾರ್ಯಕ್ರಮ ಮಾಡಿದ್ದಾರೆ. ಅದು ಸಿಂಪಲ್ಲಾಗಿ ಕಾಣಿಸ್ಬೋದು, ಆದರೆ ಅವ್ರಿಗೆ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಇತ್ತು. ಇವರೇ ಬೇಡ ಅಂದಿರೋದಕ್ಕೋಸ್ಕರ ನಾವು ಈ ಮಟ್ಟಕ್ಕೆ ಮಾಡಿದ್ದಾರೆ.
ನೋಡಿ, ನಮ್ಮ ಭಾಗ್ಯರಾಜು ಮೊದಲಿಗಾಗಿ ನಮ್ಮ ಕಾಂಗ್ರೆಸ್ಸಲ್ಲಿ ನಿಷ್ಠಾವಂತ ಕಟ್ಟಾಳು, ಅದರಲ್ಲಿ ಎರಡು ಮಾತಿಲ್ಲ. ಆಮೇಲೆ ಇಲ್ಲಿ ಇವರ ಬರ್ತಡೇನ ಸೆಲೆಬ್ರೇಷನ್ ಮಾಡೋಕ್ಕೆ ಅಂತಂದರೆ ಇವರು ಜನಗಳ ಜೊತೆ ಬೆರ್ತಿರೋರು, ಜನಗಳ ಜೊತೆನೇ ಸದಾ ಹಸನ್ಮುಖಿಯಾಗಿ ಅವ್ರ ಜೊತೆನೇ ಬಾಳ್ತಾ ಇರೋದ್ರಿಂದ ನೋಡಿ, ಒಂದು ರಸ್ತೆ ಬದಿಯಲ್ಲೇ ಸರಳವಾಗಿ ಆಚರಣೆ ಮಾಡ್ಕೊಂತವ್ರೆ ಅಂತಂದರೆ ಅವ್ರಿಗೆ ಅದ್ಧೂರಿ ಆಚರಣೆ ಇಷ್ಟ ಇಲ್ಲ ಒಂದು. ಆಮೇಲೆ ಸಾಲದಕ್ಕೆ ಅವರ ವ್ಯಕ್ತಿಗೆ ಮತ್ತು ಅವರ ದುಡಿಮೆಗೆ ಸಂಬಂಧಪಟ್ಟಂಗೆ ವಾರ್ಡ್ ಅಧ್ಯಕ್ಷ ಆದರು, ಈಗ SC ಬ್ಲಾಕ್ನ ಅಧ್ಯಕ್ಷ ಆದರು, ಮುಂದೆ ನಮ್ಮ ಶಶಿಯವರ ಮಾರ್ಗದರ್ಶನದಲ್ಲಿ ಇನ್ನೂ ಎತ್ತರಕ್ಕೆ ಎತ್ತರವಾಗಿ ಬೆಳೀಲಿ. ಆಮೇಲೆ ಮತ್ತೊಂದು ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಏನು ಅಂತಂದರೆ, ಇವರು ಬಡಬನ ಬಡ ಜನರ ಜೊತೆ ಇರ್ತಾರೆ. ನಮ್ಗೆ ಯಾವಾಗೂ ಇರ್ತಾರೆ. ಕೆಲವೊಂದು ವಿಚಾರ ಆಗಲಿ, ಸಮಸ್ಯೆಗಳಾಗಲಿ, ವಿಚಾರ ಆಗಲಿ, ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಏನೋ ಸಮಸ್ಯೆ ಆಗಿರ್ಬೋದು, ನಮಗೆ ಮುಕ್ತವಾಗಿ ಕೇಳ್ತಾರೆ, ಏನು ಮಾಡಬೇಕು, ಎತ್ತು ಮಾಡಬೇಕು ಅಂತ ಕೇಳ್ತಾರೆ. ಅದ್ರ ಮುಖಾಂತರ ನಾವು ಕೂಡ ಸಲಹೆಯನ್ನು ಕೂಡ ಕೊಡ್ತೀವಿ. ಆ ಸಲಹೆಗಳನ್ನ ಜನಗಳಿಗೆ, ಬಡ ಜನರಿಗೆ ತಲುಪಿಸೋ ಅಲ್ಲಿ ಅವ್ರ ಪಾತ್ರ ತುಂಬ ದೊಡ್ಡದಾಗಿದೆ.
ಸರ್, ನಾವು ಫಸ್ಟ್ ಆಫ್ ಆಲ್ ನಾನು ನಾಯಕ ಅಲ್ಲ, ಇವ್ರಿಗೆಲ್ಲ ಅಣ್ಣ ತಮ್ಮರು ಸಹೋದರ ಥರ ಈ ಲೋಕಲ್ ಏರಿಯಾದಲ್ಲಿದ್ದೀನಿ. ಎಲ್ಲರೂ ಬಂದು ನನಗೆ ಆಶೀರ್ವಾದ ಮಾಡಿ ತುಂಬ ಸಂತೋಷ ಆಗಿದೆ. ಇನ್ನು ಮುಂದೆ ಹೆಚ್ಚಿನ ಶಕ್ತಿ ಶಶಿಯಣ್ಣವರು ನಮ್ಮ ಲಾಯರ್ ಸರ್ ಎಲ್ಲ ಇದ್ದು ನಾನು ಬೆಳೆಸಿ ಇನ್ನೂ ಪಕ್ಷಕ್ಕೆ ಇನ್ನೂ ತುಂಬ ಸಂಘಟನೆ ಮಾಡ್ತೀನಿ, ಪಕ್ಷದ ಜೊತೆ ಬೆಳಿತೀನಿ ಸರ್.